ಅಂತೂ ಇಂತೂ ಬಿಸಿ ಚಪಾತಿ ನಡೆಯತ್ತವು ಮಳ್ಯಾಗ. ಈ ಬಿಸಿ ಚಪಾತಿ ನೋಡಿ ಒಂದು ಮದ್ವ್ಯಾಗ ಹೆಸರು ಹೇಳೋದು ನೆನಪಾಯ್ತು. ಏನು ಹೇಳ್ತಾರಂದ್ರೆ ಎಲ್ಲರಿಗೂ ಗೊತ್ತಿರೋದೈತಿ, ಆದರೂ ಇರಲಿ ಹಿಡಿಯೋದಾಗಂತ. ಅಲ್ಲಿ ಬಿದಿರು ಕಟ್ಟಿಗೆ ಇದಾವು. ಹೊಳೆ ದಂಡಿಗೆ ಬಿದಿರು ಭಾಳ, ಚಪಾತಿಗೆ ಹಿಂಗೆ ಪದ್ರ ಭಾಳ, ಮತ್ತು ಮ್ಯಾಲಾಗಿ ನನ್ನ ಹೆಂಡತಿ ಬೆರಕಿ ಭಾಳ ಲಗಿಸಿ ಅಂತೇಳಿ ಹಿಂಗೆ ಮದುವೆ.
ಯಾರ ಹೆಸರು ಕೇಳಿದ್ ನಾನು?
ಈ ಚಪಾತಿ ನೋಡಿ, ಆ ಬಿದಿರು ಕಟ್ಟಿಗೆ ನೋಡಿ,
ಅಲ್ಲ, ಇವನ್ ಹೇಳೋದು.
ಚಪಾತಿ ನೋಡಿ ನೆನಪಾಯ್ತು. ಅದಕ್ಕೆ ಇರಲಿ ಅಂತೇಳಿ ಒಂದು ಹಿಂದೆ ನಮ್ಮ ಹಿರಿಯರು ಮದುವೆ ಕೊಟ್ಟು ಮಾಡಿಟ್ರೆ ಶಾಸ್ತ್ರ ಹೇಳಿದ್ರು.
ಅದನ್ನ ಲಕ್ಷ್ಮಿ ಅಂತ ಹೇಳಿ ಅವ್ರು ಕೇಳತ್ತಿರ.
ಹಾಂ, ಹೇಳಿ. ಮಾಡ್ಕೊಂಡು ಹೆಂಡತಿ ಹೆಸರು ಹಂಗೆ ಹೇಳಬಾರ್ದು, ಪ್ರೀತಿಯಿಂದ ಹಿಂಗೆ ಹೇಳ್ಬೇಕು. ಈ ನನ್ನ ಹೆಂಡತಿ ಚಪಾತಿ ನಾದದ್ ನೋಡಿ ಮಲ್ಲೇಶ್ ಮಂಡೋಳ ಸರ್ದು ಒಂದು ಹಾಡು ನೆನಪಾಯ್ತು ನನಗೆ. ಅದ ಏ ಮಾವ ಹೆಂಗ ಮಾಡಲು ನಿನ್ನ ಮಗಳ ಜೋಡಿ ಹೆಂಗಾರೆ ಬಾಳೆ ಮಾಡಲು, ಏ ಮಾವ ಹೆಂಗ ಮಾಡಲು ನಿನ್ನ ಮಗಳ ಜೋಡಿ ಹೆಂಗಾರೆ ಬಾಳೆ ಮಾಡಲು, ಉದ್ರ ಉಪ್ಪಿಟ್ಟು ಮಾಡಂದ್ರ ಪದ್ರ ಚಪಾತಿ ಮಾಡ್ತಾಳ, ಉಪ್ಪು ಯಾಕೆ ಹಾಕಿಲ್ಲ ಅಂದ್ರ ಉಳ್ಳಾಡತಾಳ, ಏ ಮಾವ ಹೆಂಗ ಮಾಡಲು.
ಉಪ್ಪಿನ ಡಬ್ಬಿ ಬೇಕಂದ್ರೆ ಹಾಕುಪ್ಪ.
ಏ ಸಾಕು ಸಾಕು, ಹಾಡೈತಿ ಅಂತ ಹೇಳಿ ಇನ್ನ.
ಮತ್ತೆ ಉಪ್ಪಾಗಿಲ್ಲ ಅಂದ್ರೆ ಈ ಉಪ್ಪಾಗಿಲ್ಲ ಅಂದ್ರೆ.
ಇದು ಬ ನಮಸ್ಕಾರ ರೀ, ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ Sanchari Manju vlogs YouTube channel. ಯಪ್ಪ, ನಮ್ಮ ಕಡೆಗಂತೂ ಮಳೆಗಾಲ ಕಾಲಾಗ ಸಾಕಾಗಿ ಹೋಗೈತಿ. ಯಾರ್ಯಾರ ಕಡೆಗೆ ಹೆಂಗೆ ಹೆಂಗೈತಿ ಗೊತ್ತಿಲ್ಲ. ನಮಗಂತೂ ಮಳೆ ಕಾಲಾಗ ಜೀವನ ಬ್ಯಾಸತ್ ಬಿಟ್ಟೈತಿ. ಈ ವರ್ಷ ಏನು ಕಾಲಕ್ಕೆ ಮಳೆ ಬಿಡಲೇ ಇಲ್ಲ. ಸುಮ್ಮನೆ ಹಂಗೆ ಸುಮ್ಮನೆ ಮೊನ್ನೆ ಅಷ್ಟೇ ನೋಡಪ್ಪ, ನಾವು 4 ದಿವಸ ಮಳೆ ಇಲ್ಲಾಗಿತ್ತು. ಒಂದು 5-6 ದಿವ್ಸ ಬಿಸಿಲು ಕಾದಕ್ಕೆ ಜೀವ ತಣ್ಣಗೆ ಅನಸತ್ತದ ಬಿಸಿಲಾಗ. ಇಲ್ಲಾಂದ್ರೆ ಮಳೆ ತಿಂದು ತಿಂದು ತಿಂದ ಜೀವನ ಹಾಳಾಗಿ ಹೋಗ್ಬಿಡತ್ತೆ ರೀ. ಅವನ ಮರಿ ಕುರಿ ಅಂತೂ ಎದಕ್ಕೂ ಬಂದಿಲ್ಲ. ಆ ನಮೂನಿ ಆಗೈತಿ ಈ ವರ್ಷದ ಮಳೆಗಾಲ ಟೈಮ್ಗೆ. ಯಾವ ರೀತಿ ಬೀಳಾಕತ್ತೈತಪ್ಪ ಅಂದ್ರೆ ಅದು ರಾತ್ರಿ ಹಗಲಿ ಸುಮ್ಮ ಏಕ ಹಿಡಿಯಾಕತ್ತೈತಿ. ಹವಾಮಾನ ಇಲಾಖೆದವ್ರ ಇನ್ನು 3 ದಿನಗಳ ಕಾಲ ಮಳೆ ಇದೆ, 4 ದಿನಗಳ ಕಾಲ ಮಳೆ ಇದೆ, ಮಳೆ ಮುಂದುವರಿಲಿದೆ ಅಂತ ಹೇಳ್ತಾರೋ, ಇನ್ನು ಮಳೆ ಯಾವಾಗ ಹೋಗೈತೆ ಅನ್ನೋದು ಹೇಳ್ತಾರೋ ಅನ್ನೋದು ಗೊತ್ತಾಗಲ್ತಪ್ಪ. ಈ ನಮೂನಿ ಮಳೆ ಯಾವ ವರ್ಷ ಆಗಿತ್ತ ಇಲ್ಲಪ್ಪ ಮರ. ಹೋದ ವರ್ಷ ಹಚ್ಚಿ ವರ್ಷ ಎಲ್ಲ ಈ ನಮೂನಿ ಮನೆ ಕಾಳಿಲ್ಲ ನಾವು. ಈ ವರ್ಷ ಯಾಕೆ ಈ ನಮೂನಿ ಮಳೆಗಾಲ ಒಂದು 2 ವರ್ಷದಾಗ ಕಾನೂನಾಗಿದ್ದು. ಹೋದ ವರ್ಷ ಹಚ್ಚಿ ವರ್ಷ ಇಷ್ಟು ಮಳೆ ಇದ್ದಿರಲಿಲ್ಲ ಅನಿಸ್ತೈತಿ. ಈ ವರ್ಷ ಏನು ಮರ ಇದು ಮಗಿ ಮಳೆ ಇವತ್ತಿಗೇನೋ ಹೋತು, ಬೇರೆ ಮಳೆ ಬಂತು ಅಂದರು. ಏ ಮಗಿ ಮಳೆ ಏನು ಬಿಸಿಲು ಕಾದು ಬೀಳು ಮಳೆ ಬಂದ್ರೆ ಮಗಿ ಹೋದ್ರೆ ಹೋಗಿ ಅಂತೇಳಿ ಮಗಿ ತುಂಬ್ಕೊಂಡು ಮಗಿ ತುಂಬ್ಕೊಂಡು ಸುರಿತೈತಿ ಅಂತ ಹೇಳಿದ್ರು. ಮಳೆ ಎಲ್ಲಿ ಮಗಿ ತುಂಬ್ಕೊಂಡು ಸುರಿತೈತಿ ಮರ, ಏಕ ಒಂದು ನಮೂನಿ ಹಿಂಗೆ ಚಿಟಿ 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 ಹಿಡ್ಕೊಂಡು ಕೂತಿದ್ರು ಅವನು. ಇದು ಮಳೆಗಾಲ. ಬ್ಯಾಕ್ ಕ್ಯಾಮ್ರಾದ ತೋರಿಸ್ತೀನಿ ತಡ್ರಿ. ಅಡ್ಕೆ ತೋಟದಾಗ ಕುರಿ ತರಬೇವಿ ನೋಡ್ರಿ, ಹೆಂಗೆ ಬೀಳಾಕತ್ತೈತಿ ನಮ್ಮ ಕಡೆ ಮಳೆಗಾಲ. ಅಡ್ಕೆ ತೋಟದಾಗ ಕುರಿ ತರಿಬೇವಿ. ಕುರಿ ಇಲ್ಲಿ ಗಟ್ಟಿನಿಂದ ಹಚ್ಚಿದೆವು. ಮಳೆ ನೀರಿಗೆ ಗುಂಡೆ ಕೊಡ.
ಸುಮ್ಮನೆ ಬಂದೇ ಬರ್ತೈತಿ, ಬಂದೇ ಬರ್ತೈತಿ. ಅವ್ನು ಕುರಿ ಮರೀರಿ ಈ ವರ್ಷ ಏನು ನೋಡಂಗಿಲ್ಲ. ಬಾಳೆ ಆ ನಮೂನಿ ಆಗಿ ಹೋಗೈತಿ. ಇಲ್ಲೇ ಮಗಲಾಗ ಮ್ಯಾಲ ಗುಡ್ಡ ಐತಿ ನಮ್ಮ ಕಡೆ. ಗುಡ್ಡದ ಮಗಲಾಗ ತೋಟ ಇತ್ತು ಬಿದ್ದು. ಇವ್ರು ಏನು ಮಾಡೋದು ಮುರ್ಪ, ಯಾವ ತೋಟ ಯಾವ ಗುಡ್ಡ, ಈ ನಮೂನಿ ಮಳೆ ಬಿದ್ರೆ ಸದ್ಯಕ್ಕೆ ಮಳ್ಯಾಗ ಏನು ಮಾಡತ್ತೆ ಅಡಿಗೆ?
ಬಟಾಟೆ ಒಣಗಿ ಚಪಾತಿ.
ಚಪಾತಿ ಬಟಾಟಿ ಒಣಗಿ ಬಟಾಟಿ ಉಸಳೆ ಮಾಡತ್ತಾಳ ಆಮೇಲೆ ಹಿಟ್ಟು ಚಪಾತಿ ಹಿಟ್ಟು ಇಟ್ಕೊಂಡು ಕೂತಾಳು. ಇನ್ನು ಥಂಡ್ಯಾಗಿನ್ನು ಯಾವಾಗ ಸಿಗ್ತೈತೆ ಏನು, ಯಾಕೆ ಈಗ ಹೊಟ್ಟೆ ಹಸ್ದಂಗೆ ಆಗಿದವು. ಕುದಿಸಿ ಸಿಪ್ಪೆ ಸುಲಿಸಿ ಉಸಳೆ ಮಾಡೋದು ಬಿಟ್ಟು ಹೋಳಿ ಮಾಡತ್ತಾಳ ಆಕಿ. ಹೆಂಗೆ ಮಾಡಿ ತಿನ್ಬೇಕಲ್ಪ, ಥಂಡ್ಯಾಗ ಬಿಡಾಕ ಬರ್ತೈತಿ.
ಕುದಿತೈತಿ ಅದು.
ಬಿಸಿಲಿದ್ರೆ ಜರ ದಿಮಾಕ್ ಮಾಡ್ತೈತಿ, ಮಾಡಕ್ಕೆ ಬರ್ತೈತೆ ಅಂತ ನಮಗೆ ನೀರು ಕುಡ್ದ. ಈ ಮಳ್ಯಾಗ ಎಂಥ ಕೂಳಿದ್ರು ಸುಮ್ಮ ಹೊಕ್ಕತಿ. ಹೊರಗೆ ನಿಂತು ಏನು ತೋರಿಸುವಂಥ ಪ್ರಕೃತಿ ಇಲ್ಲ. ಮಳೆ ನೋಡ್ತೀವಿ, ಒಂದು ನಮೂನಿ ಬೆನ್ನಿಗೆ ಬಿದ್ದು ಬೇತಾಳಗತ್ಲೆ ಚಲೋನ ಮಾಡ್ಕೊಂಡೈತಿ. ಬಟಾಟಿ ಒಣಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುದೀಲಿದ್ದೆ. ಅದೊಂದು ಪುಣ್ಯಾಗ ನಾವು ಗಟ್ಟಿ ಇಟ್ಟು ಜಾಗ ಪಗ ಜರ ಗಟ್ಟಿ ಐತಿ. ಇಲ್ಲಾಂದ್ರೆ ಕಿಚಿಕೆ ತಳಗಲ್ಲಿ ಗಟ್ಟಿತ್ತ. ಇನ್ನೊಂದು video ಮಾಡಿ ನಾ ವಿಡಿಯೋದಾಗ ನೋಡಿದ್ರೆ ನೀವು ಹಂಗೆ ಕಿಚಿ ಪಿಚಿ ಕಿಚಿ ಪಿಚಿ ಅನ್ನಕತ್ ಬಿಟ್ಟೈತೆ ರಾಡಿ ಅಂಬಲಿ. ನೋಡ್ರಿ ಅವನು ಮಳೆಗಾಲ ಹಡ ಪಾಪ ತರ್ಬಾಕ್ ತೋಟ ಒಂದು ಭಾರಿ ಸಿಕ್ಕಿದ್ ಕರೆ ಏನು ಮಾಡವು. ಇದು ಯಾವಾಗ ಹುರ್ಕೊಂಡು ಹೋಗತಿ ಅನ್ನೋ ಮಟ್ಟಿಗೆ ಬೇಸರ ಬಂದ್ಬಿಟ್ಟೈತಿ. ಇಲ್ಲೇ ಐತಿ ಗುಡ್ಡ, ಅದೇ ಗುಡ್ಡ. ಈ ಗುಡ್ಡದಾಗ ನೋಡ್ತೀವಿ ಅವನು ಚಿರ್ಸದ ಹವಳಿ ಬೆಳ್ಳ ಬೆಳತಕ್ಕನ ಪಾರೆ ಕಾಯ್ಬೇಕು. ಹಿಂಗೆ ಬೀಳಾಕತ್ತೈತಿ ನೋಡ್ರಿ ಮಳೆಗಾಲ ನಮ್ಮ ಕಡೆಗೆ. ಕುರುಗಳು ಪಾಪ ದುಂಡಗಾಗಿ ನಿಂತು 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 ನಿದ್ದಿಲ್ಲ ಪದ್ದಿಲ್ಲ ಬೆಳ್ತಕನ. ಏನು ಮಾಡಂಗೈತಿ, ಪ್ರಕೃತಿ ಕೊಟ್ಟ ಶಿಕ್ಷೆ, ಪರಮಾತ್ಮ ಆಗು ಬಿಟ್ಟಿಲ್ಲ ಅಂತಾರ. ನಮ್ಮನೆ ಬಿಡ್ತೈತೆ ಇದ್ರ ಅವನಿಗೆ. ಚಪಾತಿ ಇನ್ನು ನಾದಿ ಚಪಾತಿ ಆಗಿದ ಮೇಲೆ ಉಂಡು ಅಂದು ಕುರಿ ಹೊಡ್ಕೊಂಡು ಹೋಗೋದ್ರಾಗ ಸರಿ ಆಕೈತಿ ಭೋಜನ.
ಈ ನನ್ನ ಹ್ಯಾಂತಿ ಚಪಾತಿ ನಾದದ್ ನೋಡಿ ಮಲ್ಲೇಶ್ ಮಂಡೋಳ ಸರ್ದು ಒಂದು ಹಾಡು ನೆನಪಾಯ್ತು ನನಗೆ. ಅದು ಏ ಮಾವ ಹೆಂಗ ಮಾಡಲು ನಿನ್ನ ಮಗಳ ಜೋಡಿ ಹೆಂಗಾರೆ ಬಾಳೆ ಮಾಡಲು, ಏ ಮಾವ ಹೆಂಗ ಮಾಡಲು ನಿನ್ನ ಮಗಳ ಜೋಡಿ ಹೆಂಗಾರೆ ಬಾಳೆ ಮಾಡಲು, ಉದ್ರ ಉಪ್ಪಿಟ್ಟು ಮಾಡಂದ್ರ ಪದ್ರ ಚಪಾತಿ ಮಾಡ್ತಾಳ, ಉಪ್ಪು ಯಾಕೆ ಹಾಕಿಲ್ಲ ಅಂದ್ರೆ ಉಳ್ಳಾಡತಾಳ, ಏ ಮಾವ ಹೆಂಗ ಮಾಡಲು.
ಉಪ್ಪಿನ ಡಬ್ಬಿ ಬೇಕಂದ್ರೆ ಹಾಕುಪ್ಪ.
ಏ ಸಾಕು ಸಾಕು, ಹಾಡೈತಿ ಅಂತ ಹೇಳಿ ಇನ್ನ.
ಮತ್ತೆ ಉಪ್ಪಾಗಿಲ್ಲ ಅಂದ್ರೆ ಈ ಉಪ್ಪು ಹಾಕಿಲ್ಲ ಅಂದ್ರೆ.
ಇರ್ಲಿ ಬೇಡ ಮರ, ಹೋಲಿ ಅತ್ಲ. ನೋಡ್ರಿ ಮಳೆಗಾಲ ಹೆಂಗೈತಿ, ಏಟ್ ಮಳೆ ತೋರಿಸಿದ್ರು ನಮ್ಮದ ನಮಗೆ ಬ್ಯಾಸರ ಆಗೈತಿ. ಹೋಗಿ ಮರ ನಿನ್ನ ಮಳೆ ಎಲ್ಲಿ ನೋಡು ಅಂದ್ರೆ ಅಂದ್ರಬೋದು ಲಾಸ್ಟಿಗೆ. ಆಯ್ತಪ್ಪ, ಇಲ್ಲಿಗೆ ಇಡು ಎಂಡ್ ಮಾಡ್ತಾನೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಟಾಟಾ ಬಾಯ್. ಮರ ಹೋಲಿ ಅತ್ಲ. ನೋಡ್ರಿ ಮಳೆಗಾಲ ಹೆಂಗೈತಿ, ಏಟ್ ಮಳೆ ತೋರಿಸಿದ್ರು ನಮ್ಮದ ನಮಗೆ ಬ್ಯಾಸರ ಆಗೈತಿ. ಹೋಗಿ ಮರ ನಿನ್ನ ಮಳೆ ಎಲ್ಲಿ ನೋಡು ಅಂದ್ರೆ ಅಂದ್ರಬೋದು ಲಾಸ್ಟಿಗೆ. ಆಯ್ತಪ್ಪ, ಇಲ್ಲಿಗೆ ಇಡು ಎಂಡ್ ಮಾಡ್ತಾನೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಟಾಟಾ ಬಾಯ್.